ಮನಿಯರ ಮೌಳಿ
ಮೌಳಿ
ನೀನ್ಯಾಕೆ
ಯಾಕೆ?
ಚಿಂತಿಸುತ್ತಿರ್ಪೆ? ಆನನದೋಳು ಸುಖವೇನೋ
ಎಂದು
ಎಲ್ಲೋಡು ನೀ ಬೇಗನೆ ಪೇಳೋ ಅಂಬುಜನೀ ಕೈಕೇಯಿ.
ಕೈಕೇಯಿ, ಏನಾಯಿತು ನಿನಗೆ? ಮಗನಾದಂಥ ರಾಮಚಂದ್ರವನಿಗೆ ಅಯೋಧ್ಯೆಯಲ್ಲಿ ಪಟ್ಟಾಭಿಷೇಕ, ಎಲ್ಲರೂ ಸೇರಿದ್ದಾರೆ, ನೀನೊಬ್ಬಳು ಕಾಣಿಸುತ್ತಾ ಇಲ್ಲ.
ಇರ್ಲಿ.
ಮಗನಾದಂಥ ರಾಮಚಂದ್ರನ ಪಟ್ಟವೇ ಇಡ್ತಾ ಇಲ್ಲ. ನಿನ್ನ ಆಶೀರ್ವಾದವನ್ನ ಪಡೆದೇ ಪಟ್ಟವನ್ನ ಇಡ್ತೇನೆ ಎಂಬುದಾಗಿ ಹಠ ಹಿಡಿದು ಕುಳಿತವನಿದ್ದಾನೆ. ಮಗನಾದಂಥ ಲಕ್ಷ್ಮಣ ಬಂದು ಹೇಳಿದ್ದಾನೆ, ಪೊಡವಿಪತಿ ನೀವಲ್ಲಿಗೆ ಹೋಗಬೇಕು ಎಂಬುದಾಗಿ. ಇತ್ತ ಕಡೆ ಬರುವಂತಹ ಕಾಲದಲ್ಲಿ ಶೋಕಾಗಾರವನ್ನ ಸೇರಿದಂತಹ ನೀನು ಮಲಿನವಾದಂತಹ ಬಟ್ಟೆಯನ್ನುಟ್ಟಿದ್ದಿ. ಮಗನಾದಂಥ ರಾಮಚಂದ್ರನ ಪಟ್ಟಾಭಿಷೇಕಕ್ಕೆ ನೀನು ಬರುವುದಿಲ್ವೇನೆ?
ವಲ್ಲಭ ಕೇಳೋ ಎನ್ನ ಮನಸ್ಸಿನ ದುಃಖವ ಆಯಿ ಆಯಿ. ವಲ್ಲಭ ಕೇಳೋ ಎನ್ನ ಮನಸ್ಸಿನ ದುಃಖವ ಇಂದು ನಾನಿನ್ನೊಡನೆ ಪೇಳುವೆನು. ಹಿಂದೆ ನೀ ಕೊಟ್ಟ ಮಾತೆರಡುಂಟು ಇಂದು ನಡೆಸಿ ಕೊಡುವೆಯ ಪೇಳು ವಲ್ಲಭ.
ಸ್ವಾಮಿ, ನೀವೇ ಬಂದಿರಾ? ನೀವು ಬಂದದ್ದು ಉಳಿತಾಯಿತು. ನಿಮಗೋಸ್ಕರ ಕಾಯ್ತಿದ್ದವಳು ಈ ಕೈಕೇಯಿ. ಇನ್ನು ಮಾತ್ರ ವಿಚಾರವನ್ನು ಕೇಳುತ್ತಾ ಇದ್ದೀರಿ, ಯಾಕೆ ಬರುವುದಿಲ್ಲ? ಬಾರದೆ ಇರುವುದಕ್ಕೆ ಕಾರಣ ನೀವೇ, ಬೇರೇನೂ ಅಲ್ಲ.
ಯಾಕೆ?
ಈ ಹಿಂದೆ ಸ್ವರ್ಗಲೋಕಕ್ಕೆ ಯುದ್ಧಕ್ಕಾಗಿ ಹೋದಂತಹ ಕಾಲಕ್ಕೆ ನಿಮ್ಮ ರಥದ ಚಕ್ರ ಸಿಲುಕಿಕೊಂಡಾಗ ನನ್ನ ಕೆರುವಿರಲನ್ನು ಕೊಟ್ಟು ನಿಮ್ಮನ್ನು ರಕ್ಷಿಸಿದವಳು.
ಆ ಕಾಲಕ್ಕೆ ಸಂತೋಷಗೊಂಡು ಎರಡು ವರವನ್ನು ಕೊಡುತ್ತೇನೆ. ವರದ ಅಗತ್ಯ ಇರಲಿಲ್ಲ. ಕಾಲ ಬಂದಾಗ ನಿಮ್ಮಲ್ಲಿ ಕೇಳುತ್ತೇನೆ. ಇನ್ನು ರಾಮನ ಪಟ್ಟಾಭಿಷೇಕ ನಡೀತಾ ಉಂಟು. ಆ ಎರಡು ವರಗಳನ್ನು ನಾನು ಇಂದು ಕೇಳುತ್ತೇನೆ. ನನ್ನ ಮಗನ ಅಂತಹ ಭರತನಿಗೆ ಪಟ್ಟಾಭಿಷೇಕ ನಡೆಯಬೇಕು. ರಾಮ ಈ ಕ್ಷಣದಲ್ಲಿ ಕಾಡಿಗೆ ಹೋಗಬೇಕು. ಈ ಎರಡು ವಿಚಾರವನ್ನು ನಡೆಸಿಕೊಡಿ.
ಕೈಕೇಯಿ, ಏನನ್ನ ಆಡ್ತಾ ಇದ್ದೀ ಕಾಲ?
ಇದ್ದದ್ದನ್ನೇ ಹೇಳಿದ್ದು.
ಮಗನ ಅಂತ ರಾಮಚಂದ್ರನ ಅಯೋಧ್ಯೆಯಲ್ಲಿ ಪಟ್ಟಾಭಿಷೇಕ ಎಂಬುದಾಗಿ ಸಕಲ ಸಿದ್ಧತೆ ನಡೆಸಲಾಗಿದೆ. ಈ ಕಾಲದಲ್ಲಿ ಮಗನ ಅಂತ ಭರತನಿಗೆ ಪಟ್ಟಾಭಿಷೇಕ ಅದೇನು ನೆರವೇರಿಸಬಹುದು? ಮಗನ ಅಂತ ರಾಮಚಂದ್ರನ ಕಾಡಿಗೆ ಹೋಗಬೇಕೆಂಬುದಾಗಿ ಹೇಳುತ್ತಾ ಇದ್ದೆ. ನಾಲ್ವರು ಮಕ್ಕಳನ್ನ ನೀನು ಸಮಾನವಾಗಿ ಸ್ವೀಕರಿಸಿದವರು ಮಕ್ಕಳೆಂಬುದಾಗಿ. ಈ ಕಾಲದಲ್ಲಿ ಮಗನ ಅಂತ ರಾಮಚಂದ್ರನನ್ನು ಹೇಗೆ ಕಾನನಕ್ಕೆ ಕಳಿಸಬೇಕು ನಾನು? ಇಂತಹ ಮಾತನ್ನು ನಾನು ಕೇಳಲಾರೆ. ಒಂದು ವೇಳೆ ಕಳಿಸುಂತಾದ್ರೆ ಅವನು ನಾನು ಜೀವಂತದಲ್ಲಿ ಉಳಿಯಲಾರೆ. ಈ ವಿಚಾರವನ್ನು ಕೇಳುವುದಕ್ಕಿಂತ ಮೌನವನ್ನೇ ತಾಳಿ ಕುಳಿತುಕೊಳ್ತೇನಂತೆ.
ಇವರಲ್ಲಿ ಮಾತಾಡಿ ಪ್ರಯೋಜನವಿಲ್ಲ. ರಾಮ ಬರ್ತಾನಲ್ಲ, ನನ್ನ ಮಾತು ಅವನಲ್ಲಿ ಮುಂದುವರಿಸ್ತೇನೆ.
ಜಯ ಜಯ ಜಯತು ಜಗದಂಬಾ ಜನನಿ, ಜಯ ಜಯ ಜಗದಂಬಾ.